Hi, welcome back to the new video. ಈ ವಿಡಿಯೋದಲ್ಲಿ ನಾವು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಸಂಕಷ್ಟ ಚತುರ್ಥಿ ಯಾವಾಗ ಬಂದಿದೆ, ಚಂದ್ರೋದಯದ ಸಮಯ ಹಾಗೂ sankashtiಯ ಮಹತ್ವವನ್ನು ತಿಳಿದುಕೊಳ್ಳೋಣ ಬನ್ನಿ. ಎರಡು ಸಾವಿರದ ಇಪ್ಪತ್ತಾರರ ಫೆಬ್ರವರಿ ತಿಂಗಳ ಸಂಕಷ್ಟ ಚತುರ್ಥಿಯು ಫೆಬ್ರವರಿ ಐದನೇ ತಾರೀಕು ಗುರುವಾರದಂದು ಆಚರಿಸಲಾಗುತ್ತದೆ. ಈ ದಿನವನ್ನು ದ್ವಿಜಪ್ರಿಯ ಸಂಕಷ್ಟ ಚತುರ್ಥಿ ಎಂದೂ ಕರೆಯುತ್ತಾರೆ. ಚತುರ್ಥಿ ತಿಥಿ ಪ್ರಾರಂಭ ಫೆಬ್ರವರಿ ಐದು ಎರಡು ಸಾವಿರದ ಇಪ್ಪತ್ತಾರರಂದು ಬೆಳಗ್ಗಿನ ಜಾವ ಹನ್ನೆರಡು ಒಂಬತ್ತಕ್ಕೆ. ಚತುರ್ಥಿ ತಿಥಿ ಅಂತ್ಯ ಫೆಬ್ರವರಿ ಆರು ಎರಡು ಸಾವಿರದ ಇಪ್ಪತ್ತಾರರಂದು ಬೆಳಗಿನ ಜಾವ ಹನ್ನೆರಡು ಇಪ್ಪತ್ತೆರಡಕ್ಕೆ. sankashti ಚತುರ್ಥಿಯ ಆಚರಣೆಯ ಬಗ್ಗೆ ತಿಳಿದುಕೊಳ್ಳೋಣ. sankashti ಚತುರ್ಥಿಯ ದಿನದಂದು ಮುಂಜಾನೆ ಗಣೇಶನನ್ನು ಪೂಜಿಸುತ್ತಾರೆ. ತಮ್ಮ ದೇವರ ಗೌರವಾರ್ಥವಾಗಿ ಅವರು ಕಟ್ಟುನಿಟ್ಟಿನ ಉಪವಾಸವನ್ನು ಆಚರಿಸುತ್ತಾರೆ. ಕೆಲವರು ಭಾಗಶಃ ಉಪವಾಸವನ್ನು ಕೂಡ ಆಚರಿಸಬಹುದು. ಈ ಉಪವಾಸವನ್ನು ಆಚರಿಸುವವರು ಹಣ್ಣು, ತರಕಾರಿ ಮತ್ತು ಸಸ್ಯಗಳ ಬೇರುಗಳನ್ನು ಮಾತ್ರ ತಿನ್ನಬಹುದು. sankashti ಪೂಜೆಯನ್ನು ಸಂಜೆ ಚಂದ್ರನನ್ನು ನೋಡಿದ ನಂತರ ಮಾಡಲಾಗುತ್ತದೆ. ಗಣೇಶನ ವಿಗ್ರಹವನ್ನು ದೂರ್ವ ಹುಲ್ಲು ಮತ್ತು ತಾಜಾ ಹೂವುಗಳಿಂದ ಅಲಂಕಾರ ಮಾಡಲಾಗುತ್ತದೆ. ಈ ಸಮಯದಲ್ಲಿ ದೀಪವನ್ನು ಸಹ ಬೆಳಗಿಸಲಾಗುತ್ತದೆ. ಧೂಪ ದ್ರವ್ಯವನ್ನು ಬೆಳಗಿಸುವುದು ಮತ್ತು ವೇದ ಮಂತ್ರಗಳನ್ನು ಪಠಿಸುವುದು ಮುಂತಾದ ಇತರ ಸಾಮಾನ್ಯ ಪೂಜಾ ವಿಧಿವಿಧಾನವನ್ನು ಸಹ ಮಾಡಲಾಗುತ್ತದೆ. ಇದರ ನಂತರ ಭಕ್ತರು ಆ ತಿಂಗಳಿಗೆ ನಿರ್ದಿಷ್ಟವಾದ ವ್ರತಕಥೆಯನ್ನು ಓದುತ್ತಾರೆ. ಸಂಜೆ ಗಣೇಶನನ್ನು ಪೂಜಿಸಿ ಚಂದ್ರನನ್ನು ನೋಡಿದ ನಂತರವೇ ಉಪವಾಸವನ್ನು ಮುರಿಯಲಾಗುತ್ತದೆ. ಅದೇ ರೀತಿಯಲ್ಲಿ ದೇವರಿಗೆ ವಿಶೇಷವಾಗಿ ಮೋದಕವನ್ನು ನೈವೇದ್ಯವಾಗಿ ತಯಾರಿಸಲಾಗುತ್ತದೆ. ನಂತರ ಆರತಿ ಮಾಡಲಾಗುತ್ತದೆ. sankashti ಚತುರ್ಥಿಯ ದಿನದಂದು ಚಂದ್ರನಿಗೆ ವಿಶೇಷ ಪೂಜೆಯನ್ನು ಅರ್ಪಿಸಲಾಗುತ್ತದೆ. ಇದರಲ್ಲಿ ಚಂದ್ರನ ದಿಕ್ಕಿನಲ್ಲಿ ನೀರು, ಚಂದನ, ಪವಿತ್ರ ಅಕ್ಕಿ ಮತ್ತು ಹೂಗಳನ್ನು ಸಿಂಪಡಿಸಲಾಗುತ್ತದೆ. ಈ ದಿನದಂದು ಗಣೇಶನ ಅಷ್ಟೋತ್ತರ, ಸಂಕಷ್ಟನಾಶನ ಸ್ತೋತ್ರವನ್ನು ಪಠಿಸುವುದು ಶುಭಕರವಾಗಿದೆ. ಸಂಕಷ್ಟ ಚತುರ್ಥಿಯ ಪವಿತ್ರ ದಿನದಂದು ಚಂದ್ರನನ್ನು ನೋಡುವುದರಲ್ಲಿ ವಿಶೇಷ ಮಹತ್ವವಿದೆ. ಚಂದ್ರೋದಯದ ಸಮಯ ಫೆಬ್ರವರಿ ಐದು ಎರಡು ಸಾವಿರದ ಇಪ್ಪತ್ತಾರರಂದು ರಾತ್ರಿ ಒಂಬತ್ತು ಮೂವತ್ತೊಂದಕ್ಕೆ. ಈ ದಿನದಂದು ಭಕ್ತರು ಗಣೇಶನನ್ನು ಪೂಜಿಸಿ ಉಪವಾಸ ಮಾಡಿ ಸಂಜೆ ಚಂದ್ರನಿಗೆ ಅರ್ಘ್ಯವನ್ನು ನೀಡಿ ವ್ರತವನ್ನು ಪೂರ್ಣಗೊಳಿಸಬಹುದು. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಎಂದು ಭಾವಿಸ್ತೇನೆ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.